ಪಾಪ ಈ ಚಿಕ್ಕಬಳ್ಳಾಪುರನ ಅಭಿವೃದ್ಧಿ ಮಾಡ್ತೀನಿ ಅಂತ ಬಂದಿದ್ದಾರಲ್ಲ, ಅವರನ್ನು ಕೇಳಿದ್ರೆ ಹೆಚ್ಚು ಸಮಂಜಸ ಅಲ್ವಾ? ನನಗೆ ಇದು ಅನ್ವಯಿಸಲ್ಲ, ಯಾಕೆಂದರೆ ನಾನಿಲ್ಲ ಈಗ. ನಾನು ಶಾಸಕನಾಗಿ ಬೇರೆ ಕಡೆಗೆ ಹೋಗಿದ್ದಿದ್ರೆ, ನಮ್ಮ ಪಾಲನ್ನು ಬೇರೆ ಕ್ಷೇತ್ರಗಳಿಗೆ ಹೋಗಿದ್ರೆ ನನಗೆ ಕೇಳೋದು ಸರಿ. ಈಗ ನಾನು ಆ ಸ್ಥಾನದಲ್ಲಿಲ್ಲ, ಸ್ಥಾನದಲ್ಲಿರೋರು ಕೇಳಬೇಕು.
ಸರ್, ಜಿಲ್ಲೆಯ ರೈಲ್ವೆ ಯೋಜನೆಗಳ ಬಗ್ಗೆ ನಿಮ್ಮ ಅವಧಿಯಲ್ಲಿ ಏನಾದರೂ ಚಾಲನೆ ಸಿಗುತ್ತೆ ಸರ್?
100ಕ್ಕೆ 100 ಅನೇಕ ರೈಲ್ವೆ ಯೋಜನೆಗಳು ಏನು ಸ್ಥಗಿತ ಆಗಿತ್ತು ಕೆಲವು ದಶಕಗಳಿಂದ, ಅದಕ್ಕೆ ಮರುಜೀವ ಕೊಡುವಂಥದ್ದು ಮಾಡ್ತಾ ಇದ್ದೀವಿ. ಈಗಾಗಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಚಿವರ ಜೊತೆ 2 ಸುತ್ತಿನ ಮಾತುಕತೆ ಮಾಡಿದ್ದೇನೆ. ಬರುವಂಥ ದಿನಗಳಲ್ಲಿ ತಾವು ನೋಡ್ತೀರಿ ಯಾವೆಲ್ಲ ಹೊಸ ರೈಲ್ವೆ ಸೇವೆಗಳು ಆರಂಭ ಆಗ್ತವೆ, ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಲೈನ್ಸು ಕೂಡ ಪ್ರಾರಂಭ ಆಗ್ತವೆ. ತಾವು ನೋಡಿ.
ಬಂದಂಥ ಅಧಿಕಾರಿಗಳು ಒಂದು ವರ್ಷದಲ್ಲೆಲ್ಲ ಖಾಲಿ ಆಗ್ತಾ ಇದ್ದಾರೆ ಸರ್.
ಅದಾಗಿದೆ ಅಲ್ಲ.
ಬರ್ತಕ್ಕಂಥ ಅಧಿಕಾರಿಗಳನ್ನ ಒಂದು ವರ್ಷದಲ್ಲೇ ವರ್ಗಾವಣೆ ಆಗ್ತಾ ಇದೆ. AC ಅವರು ಬಂದು ಒಂದು ವರ್ಷ ಆಗಲೇ ವರ್ಗಾವಣೆ ಆಗಿದ್ದಾರೆ. ಈ ಥರ ಪದೇ ಪದೇ ಅಧಿಕಾರಿಗಳು ವರ್ಗಾವಣೆ ಆದರೆ ಅಭಿವೃದ್ಧಿ ಹೇಗೆ?
ಈಗ ತಾವು ನೋಡಿದಿರಿ, ನನ್ನ ಕಾಲಾವಧಿಯಲ್ಲಿ ಕನಿಷ್ಠ 2 ವರ್ಷದಿಂದ 3 ವರ್ಷ ಒಬ್ಬ ಅಧಿಕಾರಿ ಇರ್ತಾ ಇದ್ದ. ಇವತ್ತು ಅವರಿಗೆ ವಹಿವಾಟಾಗಬೇಕಲ್ಲ, ಪ್ರತಿನಿಧಿಗಳು ವಹಿವಾಟು ಬೇಕಲ್ಲಪ್ಪ. ವರ್ಷಕ್ಕೆ ಒಬ್ಬರು ಹೊಸಬರು ಬಂದರೆ ಅವ್ರ ಜೋಬ್ ತುಂಬಿಸ್ಕೊಳ್ತಾರೆ. ಪ್ರತಿಯೊಂದು ಅಧಿಕಾರಿಗೆ ಒಂದು ಪ್ರೈಸ್ ಟ್ಯಾಗ್ ಇದೆ ಇವತ್ತು ಇಡೀ ರಾಜ್ಯದಲ್ಲಿ. ಈ ಕ್ಷೇತ್ರದಲ್ಲಿ ಅದು ಎಲ್ಲ ಬಾರ್ಡರ್ಸು ಮೀರೋಗಿದೆ. ರೈತರೆಲ್ಲ ಬಹಳಷ್ಟು ತಹಶೀಲ್ದಾರ್ ಆಫೀಸ್ಗೆ ಹೋಗೋದನ್ನೇ ಮರ್ತಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಗೋಮಾಳ ಜಮೀನುಗಳು ಯಾವ್ಯಾವ್ದು ಉಳಿಸಿದೀವಿ ಅದನ್ನ ಕಳ್ಳ ದಾಖಲೆಗಳನ್ನ ಸೃಷ್ಟಿ ಮಾಡಿ, ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವರ ಹಿಂಬಾಲಕರಿಗೆ ಜಮೀನುಗಳನ್ನ ಮಾಡಿಕೊಡ್ತಾ ಇರುವಂಥದ್ದು ನಾನು ಆಧಾರ ಸಮೇತ ನಾನು ಹೇಳ್ತೇನೆ. ಅಧಿಕಾರಿಗಳಿಗೆ ನಾನು ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಇದು ಆಪಾದನೆ ಅಲ್ಲ. ನೀವು ಪ್ರತಿನಿಧಿಗಳ ಮಾತನ್ನ ಕೇಳಿ ಇಂತಹ ಕೆಲಸ ಮಾಡಿದ್ರೆ ಜೈಲಿಗೆ ಹೋಗೋರು ನೀವು, ಕಂಬಿ ಎಣಿಸ್ತೀರಿ. ಇವರೆಲ್ಲ 2 ವರ್ಷ 3 ವರ್ಷ ಇರುವಂತ ಪ್ರತಿನಿಧಿಗಳು, ಅವ್ರು ಹೇಳಿದ್ರು ಅಂತ ನೀವು ಮಾಡಿದ್ರೆ ನೀವು ಶಾಶ್ವತವಾಗಿ ಕಂಬಿ ಎಣಿಸುವಂತ ಕೆಲಸ ಮಾಡ್ತೀರಿ, ಹುಷಾರಂತ ನಾನು ಅವರಿಗೆ ಎಚ್ಚರವನ್ನು ಕೊಡ್ಲಿಕ್ಕೆ ಬಯಸ್ತೀನಿ. ಇಂಥ ಕೆಲಸ ಇಂಥ ಯಾವತ್ತೂ ನಾವು ನೋಡಿರ್ಲಿಲ್ಲ. ಮಾನ್ಯ ಶಿವಾನಂದರವರು ಅವ್ರ ತಂದೆಯವರು ಶಾಸಕರಾಗಿದ್ರು, ಇಂಥ ಆಲೋಚನೆ ಕೂಡ ನಮ್ಗೆ ಯಾರಿಗೂ ಬಂದಿರಲಿಲ್ಲ.
Sir.
Sir, guarantee ಯೋಜನೆಗಳನ್ನ ಪರಿಷ್ಕರಣೆ ಮಾಡ್ತೀವಿ.
ಅದರಲ್ಲಿ ಕೂಡ ನಂದಿ ಭಾಗದಲ್ಲಿ ಬಹಳಷ್ಟು ಈ ತರ ಸುಳ್ಳು ದಾಖಲೆಗಳನ್ನು ನಿರ್ಮಾಣ ಮಾಡಿ ಕೋಟ್ಯಾಂತರ ರೂಪಾಯಿಯನ್ನ ಇವತ್ತು ಕಪ್ಟಾಯಿಸ್ಲಿಕ್ಕೆ ಎಲ್ಲ ಹುನ್ನಾರಗಳು ಆಗಿದ್ದಾವೆ. ಕೆಲವು ಆಗಿದ್ದಾವೆ ಈಗಾಗಲೇ ಸುಳ್ಳು ಡಾಕ್ಯುಮೆಂಟ್ಸ್ ಆಗಿ ಕೆಲವು ಜಮೀನುಗಳನ್ನ ಅವ್ರ ಹಿಂಬಾಲಕರಿಗೆ ಮಾಡಿಕೊಟ್ಟಿದ್ದಾರೆ.
Sir, K.